ಕರ್ನಾಟಕದ ದೇವಾಲಯಗಳ ಬೀಡು, ಸಾಂಸ್ಕೃತಿಕ ನಾಡು ಎಂದೇ ಪ್ರಸಿದ್ಧವಾದ ಉಡುಪಿ ಜಿಲ್ಲೆಯ ಸಮುದ್ರ ಕಿನಾರೆಯ ಮೀನುಗಾರಿಕಾ ಸಮುದಾಯದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರ ಅಕ್ಟೋಬರ್ ಹದಿನೇಳರಂದು ಜನಿಸಿದವರೇ ನಮ್ಮ ಪ್ರಮೋದ್ ಮಧ್ವರಾಜ್. ಪ್ರಮೋದರ ತಂದೆ ಮಲ್ಪೆ ಮಧ್ವರಾಜ್ ಆಗಲೇ ಪ್ರಸಿದ್ಧ ನಾಯಕರಾಗಿ, ಶಾಸಕರಾಗಿ, ಜನಾನುರಾಗಿಯಾಗಿ ಗುರುತಿಸಿಕೊಂಡಿದ್ದರು. ಮಲ್ಪೆಯ ಆಸುಪಾಸಿನ ಜನರಿಗಷ್ಟೇ ಅಲ್ಲದೆ ದೂರ ದೂರಿನ ಜನರೂ ಅವರನ್ನ ವಿಶೇಷ ಗೌರವದೊಂದಿಗೆ ಕಾಣುತ್ತಿದ್ದರು. ಅವರ ತಾಯಿ ಮನೋರಮ ಮಧ್ವರಾಜ್ ನಾಲ್ಕು ಅವಧಿಗೆ ಉಡುಪಿಯ ಶಾಸಕಿಯಾಗಿ, ಮೀನುಗಾರ ಸಮುದಾಯದ ದೇಶದ ಮೊತ್ತ ಮೊದಲ ಮಹಿಳಾ ಕ್ಯಾಬಿನೆಟ್ ಸಚಿವೆಯಾಗಿ ಸೇವೆ ಸಲ್ಲಿಸಿದವರು. ಪ್ರಮೋದ್ ತನ್ನ ವಿದ್ಯಾಭ್ಯಾಸವನ್ನು ಉಡುಪಿಯಲ್ಲೇ ಮುಗಿಸಿದರು. ಬಾಲ್ಯದಿಂದಲೂ ರಾಜನೀತಿಯ ನಿಲುವುಗಳನ್ನು ಮನೆಯಿಂದಲೇ ಗಮನಿಸುತ್ತಾ ಬಂದ ಪ್ರಮೋದ್ ಮಧ್ವರಾಜ್ ತನ್ನ ಪೋಷಕರ ಮೂಲಕ ಸಾರ್ವಜನಿಕ ಸೇವೆಯ ಮಾನವೀಯ ನಡಾವಳಿಯನ್ನು ಕಲಿತವರು.
ನನ್ನ ತಮ್ಮನಿಗೆ ಎಷ್ಟು ಅಂದರೆ ಅವನಿಗೆ ನನ್ನ ಅಮ್ಮನ ಹಿಂದೆ ಹೋಗುದು, ನನ್ನ ನನ್ನ ಫಾದರ್ ಎಂತ ಮಾಡ್ತಾರೆ ಅದನ್ನು ಫಾಲೋ ಅಪ್ ಮಾಡೋದು. ತುಂಬ ಚಿಕ್ಕಿಂದವೇ ಅವನಿಗೆ ಒಂದೇ ಒಂದು ಗೋಲ್ ಇದ್ದದ್ದು, ನಾನು ಏನಾದರೆ ಆಗಬೇಕು, I should do something for the society, for the community. ಹಾಗೆ ಒಂದು ಚಿಕ್ಕದಿಂದ ಅವನಿಗೆ ಒಂದು ಒಂದೇ ಒಂದು ಗೋಲ್ ಇದ್ದದ್ದು, he worked towards it. And I think he excelled as a as a M L A, as a minister. ಅವರು ಮಾಡಿದಂಥ ಒಂದು ವರ್ಕ್ ಹಾಗೂ ಸೇವೆ, ಏನು I don't think I know anybody else. ಅಷ್ಟು ಶ್ರದ್ಧೆ, ಅಷ್ಟು ಡಿವೋಷನ್. ಅವರಿಗೆ ಫ್ಯಾಮಿಲಿ ಆಗ ಇಂಪಾರ್ಟೆಂಟ್ ಆಗಿರಲಿಲ್ಲ. It was only his his constituency, ಅವರದ್ದು voters, without any discrimination. So ಅದೊಂದು he was very different, but in a very very nice way he was different.
He's a great father, son, brother, and uh, uncle. And he does a lot for all of us without being asked, even twice. And uh, I would really aspire to be like him when I grow up and when the future comes. And uh, I think he's a huge inspiration for our entire generation. I think everyone should inspire to be like him and to gain a lot of qualities which they can imbibe from him.
ಇವರು ಶ್ರೀಮತಿ ಸುಪ್ರಿಯಾರವರನ್ನು ವಿವಾಹವಾಗಿ ಕುಮಾರಿ ಪ್ರತ್ಯಕ್ಷ ಎಂಬ ಮಗಳ ಜೊತೆ ಸುಖೀ ಜೀವನ ನಡೆಸುತ್ತಿದ್ದಾರೆ.
ಸಕ್ರಿಯ ರಾಜಕೀಯಕ್ಕೆ ಪ್ರವೇಶಿಸುವ ಮೊದಲು ಪ್ರಮೋದ್ ಅತ್ಯಂತ ಯಶಸ್ವಿ ಉದ್ಯಮಿಯಾಗಿದ್ದರು. ಕುಟುಂಬದ ವ್ಯವಹಾರವೇ ಮತ್ಸ್ಯೋದ್ಯಮವಾಗಿತ್ತು. ತಾನು ಉದ್ಯಮ ಕ್ಷೇತ್ರಕ್ಕೆ ಬಂದ ನಂತರ ಪ್ರಮೋದ್ ಅದನ್ನ ಇನ್ನಷ್ಟು ಮತ್ತಷ್ಟು ಉನ್ನತ ಉತ್ಕೃಷ್ಟ ಗುಣಮಟ್ಟದ ವ್ಯವಹಾರವನ್ನಾಗಿಸಿ ಅಂತಾರಾಷ್ಟ್ರೀಯ ಮಟ್ಟದ ಮನ್ನಣೆ ದೊರಕಿಸುವಲ್ಲಿ ಯಶಸ್ವಿಯಾದರು. ಪ್ರಮೋದರ ರಾಜಕೀಯ ಯಾನ ಸುಲಭವಾಗಿರಲಿಲ್ಲ. ಸೋಲಿನ ಮೇಲೆ ಸೋಲು ಬಂದರೂ ಧೃತಿಗೆಡದೆ ಪ್ರಮೋದ್ ರಾಜಕಾರಣದ ಅಂಗಳದಲ್ಲಿ ಗಟ್ಟಿಯಾಗಿ ನಿಂತು ದೃಢವಾದ ಹೆಜ್ಜೆಗಳನ್ನಿರಿಸಿ ಮುನ್ನಡೆಯುತ್ತಲೇ ಸಾಗಿದ ಕಾರಣಕ್ಕೆ ರಾಜಕಾರಣದಲ್ಲಿ ಫೀನಿಕ್ಸ್ ಪಕ್ಷಿಯಂತೆ ಪುಟಿದು ಗೆಲುವು ಪಡೆದು ಮೊದಲ ಅವಧಿಯಲ್ಲೇ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯಾದರು. ಎರಡು ಸಾವಿರದ ಹದಿನಾರರಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕ್ರೀಡೆ, ಯುವ ಸಬಲೀಕರಣ ಮತ್ತು ಮೀನುಗಾರಿಕೆ ಖಾತೆಗಳ ಮಂತ್ರಿಯಾಗಿ ಕರ್ನಾಟಕ ಸರ್ಕಾರದ ಜನಪ್ರಿಯ ಮಂತ್ರಿಗಳಲ್ಲಿ ಓರ್ವರಾಗಿದ್ದರು. ಹೀಗೆ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಸಿದ್ಧಿ ಹೊಂದಿದ್ದ, ಭವಿಷ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನಷ್ಟು ಉನ್ನತ ಸ್ಥಾನಮಾನಗಳು ಸಿಗಬಹುದಾಗಿದ್ದ ನಾಯಕನಾಗಿ ಗುರುತಿಸಿಕೊಂಡಿದ್ದ ಪ್ರಮೋದ್ ಮಧ್ವರಾಜ್ ಆ ಪಕ್ಷಕ್ಕೆ ರಾಜೀನಾಮೆಯನ್ನು ನೀಡಿ ನರೇಂದ್ರ ಮೋದಿಯವರ ನಾಯಕತ್ವದಿಂದ ಪ್ರೇರಣೆಗೊಂಡು ಬಿಜೆಪಿಯನ್ನು ಸೇರುವ ಮೂಲಕ ರಾಜ್ಯದ ಪ್ರಭಾವಿ ಮೀನುಗಾರಿಕಾ ಸಮುದಾಯದ ಮುಖಂಡನೊಬ್ಬ ಬಿಜೆಪಿ ಪಕ್ಷಕ್ಕೆ ದೊಡ್ಡ ಬಲವನ್ನು ಒದಗಿಸಿಕೊಟ್ಟಂತಾಗಿತ್ತು. ಉಡುಪಿ ಜಿಲ್ಲೆಯ ಐದಕ್ಕೆ ಐದೂ ಕ್ಷೇತ್ರದಲ್ಲಿ ಪ್ರಮೋದ್ ಮಧ್ವರಾಜ್ ಸಕ್ರಿಯವಾಗಿ ತೊಡಗಿಸಿಕೊಂಡು ಐದೂ ಕ್ಷೇತ್ರಗಳಲ್ಲಿ ಗೆಲುವು ದಾಖಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಪ್ರಮೋದ್ ತನ್ನ ರಾಜಕೀಯ ವೃತ್ತಿ ಜೀವನದ ಆಚೆಗೂ ನಿತ್ಯ ನಿರಂತರವಾಗಿ ತನ್ನ ಸೇವಾ ಚಟುವಟಿಕೆಯನ್ನು ಮುಂದುವರಿಸಿಕೊಂಡೇ ಬಂದವರು. ಮಲ್ಪೆ ಮಧ್ವರಾಜ್ ಚಾರಿಟೇಬಲ್ ಟ್ರಸ್ಟ್ ಸ್ಥಾಪಿಸಿ ಅದರ ಮೂಲಕ ದೀನರ ದುರ್ಬಲರ ಏಳಿಗೆಗೆ ಬಲವಾಗಿ ನಿಂತಿದ್ದರು. ತನ್ನ ತಂದೆಯ ಹೆಸರಲ್ಲಿ ತಾನು ಸ್ಥಾಪಿಸಿದ ಟ್ರಸ್ಟ್ ತನ್ನ ಸ್ವಂತ ದುಡಿಮೆಯ ಸೇವಾಧಾರಿಯಾಗಿ ದೇಣಿಗೆ ನೀಡಿದ ಕೋಟ್ಯಂತರ ರೂಪಾಯಿಗಳ ನೆರವು ಸಾವಿರಾರು ಕುಟುಂಬದ ಬೆಳಕಾಗಿದೆ.
ಪ್ರಮೋದ್ ಅವರು ನನಗೆ ಆತ್ಮೀಯರಾದ ಬಾಲ್ಯ ಸ್ನೇಹಿತರು. ನಮ್ಮಿಬ್ಬರ ಬಾಲ್ಯದ ಆಟ, ಆ ಹುಡುಗಾಟ ಇನ್ನೂ ಮಾಸಿಲ್ಲ. ನಮ್ಮ ಸ್ನೇಹ ಯಾವ ಮಟ್ಟದ್ದೆಂದರೆ, ಉದಯವಾಣಿಯ ಕಾರ್ಬಾರ್ ವಿತ್ ಪ್ರಮೋದ್ ಮಧ್ವರಾಜ್ ಎಂಬ ಸಂದರ್ಶನವೊಂದರಲ್ಲಿ ನಮ್ಮಿಬ್ಬರ ಸ್ನೇಹದ ಬಗ್ಗೆ ಅವರು ಉಲ್ಲೇಖಿಸಿದ್ದಾರೆ. ಕಷ್ಟದಲ್ಲಿರುವವರ ಕಷ್ಟದಲ್ಲಿ ಭಾಗಿಯಾಗಿ ಸ್ಪಂದಿಸುವ ಮೇರು ವ್ಯಕ್ತಿತ್ವ ಪ್ರಮೋದ್ ಅವರದ್ದು.
ತಮ್ಮ ಮನೆಯ ಮಗ್ಗುಲಿನಲ್ಲೇ ತಮ್ಮದೇ ಆದ ಗೋಶಾಲೆಯೊಂದನ್ನು ನಿರ್ಮಿಸಿಕೊಂಡಿದ್ದಾರೆ. ಪ್ರತಿ ದಿವಸ ಮನೆಯಿಂದ ಹೊರ ಹೊರಡುವ ಮೊದಲು ತನ್ನ ಗೋಶಾಲೆಯಲ್ಲಿನ ಹಸುಗಳಿಗೆ ತಾವೇ ತಿನಿಸು ನೀಡಿ ಅವುಗಳ ಯೋಗಕ್ಷೇಮ ವಿಚಾರಿಸುತ್ತಾ ಆ ನಂತರವೇ ಮನೆಯಿಂದ ಹೊರಡುವುದು ಅವರ ದಿನಚರಿಗಳಲ್ಲೊಂದು.
ನಾವು ಮೊನ್ನೆ ಮೊನ್ನೆ ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರ ಮನೆಯನ್ನು ಭೇಟಿ ಮಾಡಿದ್ದೆವು. ಅವರ ಮನೆ ಹೊರಗೊಂದು ಕೊಟ್ಟಿಗೆ, ಆ ಕೊಟ್ಟಿಗೆ ತುಂಬ ದನಗಳು. ಸಂತೋಷದಿಂದ ಆ ಗೋವುಗಳು ಅಲ್ಲಿ ಮೇವನ್ನು ಉಣ್ತಾ ಇದ್ದಾವೆ. ಇದನ್ನು ಕಂಡಾಗ ತುಂಬ ಸಂತಸವಾಯಿತು. ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರ ಈ ಗೋವುಗಳ ಮೇಲಿನ ಪ್ರೀತಿ, ಅವುಗಳ ಬಗ್ಗೆ ಇರತಕ್ಕಂತಹ ಆರೈಕೆ, ಇದನ್ನು ಕಂಡಾಗ ತುಂಬ ಸಂತಸವಾಗಿದೆ. ನಮ್ಮ ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರ ಈ ಒಂದು ಪ್ರೀತಿ, ಗೋವುಗಳ ಮೇಲಿನ ಪ್ರೀತಿ, ಅದು ಸಮಾಜದ ಎಲ್ಲರಿಗೂ ಕೂಡ ಆದರ್ಶ ಅಂತ ನಾವು ಭಾವಿಸ್ತಾ ಇದ್ದೇವೆ. ಯಾರ್ಯಾರಿಗೆಲ್ಲ ಅನುಕೂಲ ಇದೆ, ಅನುಕೂಲವಂತರೆಲ್ಲ ಮನೆಯಲ್ಲಿ ಒಂದು ಎರಡು ಗೋವುಗಳನ್ನಾದರೂ ಇಟ್ಟುಕೊಂಡು ಸಾಕಿದೆವು ಅಂತಂದರೆ ಅದು ದೊಡ್ಡ ಗೋಪಾಲಕೃಷ್ಣನ ಪೂಜೆಯಾಗತ್ತೆ. ಗೋಪಾಲಕೃಷ್ಣ ಶ್ರೀಕೃಷ್ಣ ತಾನು ಗೋವುಗಳ ಪೂಜೆಯನ್ನು ಮಾಡಿ ತಾನು ಮಾಡಿ ನಮಗೂ ಕೂಡ ಮಾರ್ಗದರ್ಶನ ಮಾಡಿದ್ದಾನೆ. ಅದಕ್ಕೆ ಎಂದೇ ಅವನನ್ನು ಗೋಪಾಲಕೃಷ್ಣ ಅಂತ ಕರೀತಾ ಇದ್ದೇವೆ.
ಹೀಗೆ ರಾಜ್ಯ ರಾಜಕಾರಣದ ಕ್ಷೇತ್ರದಲ್ಲಿ ತನ್ನದೇ ಆದ ವೈಶಿಷ್ಟ್ಯಪೂರ್ಣ ನಡಾವಳಿಯ ಕಾರಣಕ್ಕೆ ಗಮನ ಸೆಳೆದ ಪ್ರಮೋದ್ ಮಧ್ವರಾಜ್ ರಾಜ್ಯದ ಪ್ರಮುಖ ವರ್ಗವಾದ ಮೀನುಗಾರಿಕಾ ಸಮುದಾಯದ ನಾಯಕನಾಗಿ ಮಾತ್ರವಲ್ಲದೆ ಎಲ್ಲ ವರ್ಗ ಸಮುದಾಯವೂ ಒಪ್ಪಿ ಗೌರವಿಸುವ ನಾಯಕನಾಗಿ ಕಾಣಿಸಿಕೊಂಡಿದ್ದಾರೆ. ತಮ್ಮ ಕುಟುಂಬ ಸದಸ್ಯರನ್ನ ತುಂಬಾ ಪ್ರೀತಿಸುವ ಪ್ರಮೋದರಿಗೆ ತಮ್ಮ ಸಂಸ್ಥೆಯಲ್ಲಿ ದುಡಿಯುತ್ತಿರುವ ಉದ್ಯೋಗಿಗಳ ಮೇಲೆ ವಿಶೇಷವಾದ ಪ್ರೀತಿ. ತಮ್ಮ ಉದ್ಯಮದ ಬಹುಪಾಲು ಲಾಭವನ್ನ ಸಮಾಜಕ್ಕಾಗಿ ಮುಡಿಪಾಗಿರಿಸಿರುವ ಜೊತೆಗೆ ತಮ್ಮ ಜೀವನವನ್ನೇ ಸಮಾಜ ಸೇವೆಗಾಗಿ ತೊಡಗಿಸಿಕೊಂಡಿರುವ ಪ್ರಮೋದರಿಗೆ ಸಮಾಜಕ್ಕಾಗಿ, ಪ್ರೀತಿಯ ಜನರಿಗಾಗಿ ಹಲವಾರು ಯೋಜನೆ ಮತ್ತು ಯೋಚನೆಗಳನ್ನು ನೀಡುವ ಮಹತ್ವಾಕಾಂಕ್ಷೆ ಹೊಂದಿದ್ದಾರೆ.